ಒಂದು ದೊಡ್ಡ ಕಡಾಯಿಯಲ್ಲಿ ಸದ್ಭಕ್ತರು ಸೇವೆ ಸಲ್ಲಿಸಲಿಕ್ಕೆ ಮಿರ್ಚಿಯನ್ನು ಹಾಕುತ್ತಿರುವ ಒಂದು ದೃಶ್ಯವನ್ನು ನೀವು ಕಾಣಬಹುದು. ಇಲ್ಲಿ ಅವರಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನ ಸರಿಯಾಗಿ ಒಂದು ವ್ಯವಸ್ಥೆಯನ್ನ ನೀಡಿದ್ದಾರೆ. ಅವರಿಗೆ ಅನುಕೂಲವಾಗುವ ರೀತಿ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಈ ಒಂದು ಕಡಲೆ ಹಿಟ್ಟು ನಾವು ಏನು ಮಿರ್ಚಿಗೆ ಯೂಸ್ ಮಾಡ್ತೀವಿ, ಅದು ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ಒಂದು ಮಷಿನ್ ಇಂದ ಇವರು ಅದನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂತಹ ಒಂದಿಷ್ಟು ಪದಾರ್ಥಗಳು ಅಂದ್ರೆ ಆ ಜೀರಿಗೆ, ಅಜ್ವಾನ ಅಂತವುಗಳನ್ನ, ಉಪ್ಪು ಅಂತವುಗಳನ್ನ ಹಾಕಿ ಅದು ಒಂದು ಹದ ಬರುವ ರೀತಿಯಲ್ಲಿ ಮಿಕ್ಸ್ ಮಾಡುತ್ತಿರುವುದು ನೀವು ನೋಡ್ಬೋದು. ಇಲ್ಲಿ ನೋಡಿ, ತಾಯಂದಿರು ಮಿರ್ಚಿಗೆ ಬೇಕಾಗಿರುವಂತ ಎಲ್ಲ ಮೆಣಸಿನಕಾಯಿಗಳನ್ನ ಅದು ಅವುಗಳ ತುಂಬಾನ ಸೋಸಿ ಅವುಗಳನ್ನ ಬೇರ್ಪಡಿಸುತ್ತಿರುವ ದೃಶ್ಯ. ಇವರು ಸಹ ಬೆಳಿಗ್ಗೆಯಿಂದನೇ ಈ ಒಂದು ಸೇವೆಯಲ್ಲಿ ನಿರತರಾಗಿದ್ದಾರೆ. ಎಷ್ಟೊಂದು ತಾಯಂದಿರು ನೋಡ್ಬೋದು ನೀವು. ಒಂದು ಅಜ್ಜನ ಸೇವೆಗಾಗಿ ಇಲ್ಲಿ ಸೇರಿರುವಂತಹದ್ದನ್ನ ನೀವು ನೋಡಿ. ಅವರು ತಮ್ಮ ತಮ್ಮ ಒಂದು ಸೇವೆಯಲ್ಲಿ ನಿರತರಾಗಿದ್ದಾರೆ. ಜಾತ್ರೆಯಲ್ಲಿ ಎರಡನೇ ದಿನ ಮದ್ದು ಸುಡುವ ಕಾರ್ಯಕ್ರಮ ಇರುವುದರಿಂದ ಜಾಸ್ತಿ ಜನ ಬರೋ ಸಾಧ್ಯತೆ ಇದೆ. ಅಂತಹ ದಿನದಲ್ಲಿ ಮಿರ್ಚಿ ತಯಾರಿಕೆಯನ್ನ ನಮ್ಮ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ನಡೀತಾ ಇದೆ. ಅದರ ಒಂದು ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ ಬನ್ನಿ ಸರ್. ಇದರ ಒಂದು ಸಂಪೂರ್ಣ ಮಾಹಿತಿಯನ್ನು
ಸರ್, ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಜಾತ್ರೆ ಎರಡನೇ ದಿನದಂದು ನಾವು ಪ್ರತಿ ವರ್ಷದ ಪದ್ಧತಿಯಂತೆ ಸುಮಾರು ಹನ್ನೊಂದು ವರ್ಷದ ವತಿಯಿಂದ ನಾವು ಮಾಡ್ಕೊಂತ ಬಂದಿದ್ದೀವಿ ಮಿರ್ಚಿ ಸೇವೆ. ನಮ್ಮ ಸಮಿತಿಯವರೆಲ್ಲರೂ ಸೇರಿ ನಾವು ಮಾತಾಡಿಕೊಂಡು ಶ್ರೀಗಳ ಅಪ್ಪಣೆ ಮೇರೆಗೆ ಇವತ್ತು ಈ ಇವತ್ತಿನ ದಿನ ಇಪ್ಪತ್ತೈದು ಕೆ ಜಿ ಕ್ವಿಂಟಲ್ಲು ಕಡ್ಲೆ, ಹಸಿ ಕಡಲೆಬೇಳೆ ಹಿಟ್ಟು ಮಾಡಿ ಇಟ್ಟು ಅದಕ್ಕೆ ಇಪ್ಪತ್ತೆರಡು ಕ್ವಿಂಟಲ್ಲು ಮೆಣಸಿನ್ಕಾಯಿ, ಆಮೇಲೆ ಇಪ್ಪತ್ತು ಇಪ್ಪತ್ತೈದು ಕೆ ಜಿದು ಸೋಡಾ ಪುಡಿ, ಒಂದು ಎಪ ಎಪ್ಪತ್ತು ಕೆ ಜಿ ಉಪ್ಪು ಮತ್ತು ಇತರೆ ಜೀರಿಗೆ ಅವೆಲ್ಲ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಸುಮಾರು ಐದುನೂರಿಂದ ಆರುನೂರು ಜನ ನಾವು ಮಿರ್ಚಿ ಮಿರ್ಚಿ ತಯಾರಿಕೆಯಲ್ಲಿ ಬಾಣಸಿಗರು ಕೆಲಸ ಮಾಡ್ತಾ ಇದ್ದಾರೆ.
ಹಾ
ಹಲವಾರು ಈಗಾಗಲೇ ನಾವು ಶ್ರೀ ಗವಿಮಠದ ಅರ್ಚಕರಿಂದ ಪೂಜೆ ಬೆಳಗ್ಗೆ ಬೆಳಗಿನ ಜಾವ ಐದು ಐದುವರೆಗೆ ಪೂಜೆ ಮಾಡಿ ಮಿರ್ಚಿ ಹಾಕುವಂಥ ವ್ಯವಸ್ಥೆ ಪ್ರಾರಂಭ ಮಾಡಿದ್ದೀವಿ. ಸುಮಾರು ಇವತ್ತು ಎಂಟರಿಂದ ಹತ್ತು ಲಕ್ಷ ಜನ ಊಟ ಮಾಡುವಂಥ ವ್ಯವಸ್ಥೆ ವ್ಯವಸ್ಥೆಗೆ ನಾವು ಮಿರ್ಚಿ ತಯಾರು ಮಾಡ್ಕೊಂಡಿದ್ದೀವಿ. ಎಲ್ಲ ಗವಿಸಿದ್ದೇಶನ ಆಶೀರ್ವಾದ, ಎಲ್ಲ ಭಕ್ತರು ಆರಾಮವಾಗಿ ಮಿರ್ಚಿ ತಿಂದು ಗವಿಸಿದ್ದೇಶನ ಆಶೀರ್ವಾದ ಪಡೆದುಕೋಬೇಕಂತೇಳಿ ನಮ್ಮಲ್ಲಿ ಕೇಳ್ಕೊಳ್ತೀನಿ.
ಸರ್, ಇವತ್ತು ಸ್ಪೆಷಲ್ ಆಗಿ ಒಂದು ಮದ್ದು ಸುಡುವ ಕಾರ್ಯಕ್ರಮನೂ ಇದೆ ಜಾತ್ರಾ ಮಹೋತ್ಸವದಲ್ಲಿ. ಹಳ್ಳಿಗಳಿಂದ ಜಾಸ್ತಿ ಜನ ಬರೋ ಸಾಧ್ಯತೆ ಇದೆ. ಅವ್ರಿಗೆ ನೀವು ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಅಂದ್ರೆ ಇದು ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗಿದೆ, ಎಷ್ಟು ಗಂಟೆವರೆಗೂ ಮಾಡೋದು, ಏನು ಏಕ ನಡೀತಾ ಇರ್ತದ, ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸರ್, ಇವತ್ತು ತೇರಿನ ಮರುದಿನ ಚಿಕ್ಕನಕೊಪ್ಪ ಶರಣರು ದೀಡ್ ನಮಸ್ಕಾರ ಆಗ್ತಾರೆ.
ದೀನ್ ನಮಸ್ಕಾರ. ಹಾ
ಆ ಸಮಯದಲ್ಲಿ ಹಲವಾರು ಲಕ್ಷಗಟ್ಟಲೆ ಭಕ್ತರು ಅವರಿಂದ ದೀಡ್ ನಮಸ್ಕಾರ ಆಗ್ತಾ ಇದೆ.
ಹಾ
ಆ ಸಂದರ್ಭದಲ್ಲಿ ಹಲವಾ ಬಹಳ ಜನ ಭಕ್ತರು ಆಗಮಿಸ್ತಾ ಇದ್ದಾರೆ.
ಹೌದು
ಅವರು ಸುಮಾರು ಮದ್ದು ಸುಡುವ ಕಾರ್ಯಕ್ರಮ ಇದೆ, ಜಾತ್ರೆ ಕಾರ್ಯಕ್ರಮ, ಎರಡನೇ ಜಾತ್ರೆ ಕಾರ್ಯಕ್ರಮ ಇದೆ.
ಹೌದು.
ಆ ಸಂದರ್ಭದಲ್ಲಿ ಬಂದಂತ ಭಕ್ತರಿಗೆ ನಾವು ಎರ ಒಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಆರಾಮಾಗಿ ನಾವು ಪ್ರತಿ ವರ್ಷ ನೋಡ್ತಾ ಇದ್ವಿ. ಹನ್ನೆರಡು ಗಂಟೆ ತನಕ ನಾವು ಊಟ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ.
ಹಾ ಹಾ ಹೌದು. ಹಾ
ಅವ್ರಿಗೆ ಆ ಆ ಟೈಮಿಗೆ ಕೂಡ ಮಿರ್ಚಿ ವ್ಯವಸ್ಥೆ, ಬಂದಂತ ಭಕ್ತರು ಪ್ರಸಾದಕ್ಕೆ ಬಂದಂತ ಭಕ್ತರಿಗೆ ಮಿರ್ಚಿ ನಾವು ಪ್ರತಿಯೊಬ್ಬರಿಗೆ ನೀಡುವ ಉಣ ಬಡಿಸುವ ವ್ಯವಸ್ಥೆ ಮಾಡ್ತೀವಿ.
ಹಾ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್. ಮತ್ತೀಗ ಈಗ ಎಲ್ಲ ಇವರು ತಯಾರಕರೆಲ್ಲ ಬಂದಿದ್ದಾರಲ್ಲ ಸರ್, ಅವ್ರಿಗೆ ನೀವು ತಾವಾಗಿ ಬಂದಿರೋದು, ನೀವೊಂದು ಕಮಿಟಿ ಮಾಡಿ ಇಷ್ಟೇ ಜನ ಬರಬೇಕು ಈ ರೀತಿ ಹೇಳಿರೋದು ಹೇಗೆ ಅಂತ?
ಇಲ್ಲ ಸರ್, ನಾವು ಏನಾಗಿದೆ ಅಂದ್ರೆ ಮಿರ್ಚಿ ಮಾಡುವಂತ ನಮ್ಗೆ ಇರುತ್ತ ಗೊತ್ತಾಗುತ್ತಲ್ಲ, ಅವ್ರಿಗೆಲ್ಲ ನಾವು ಹಳ್ಳಿಗೆ ಹೋಗಿ ಒಂದು ನಿಮ್ ಸ್ವ ಇಚ್ಛೆಯಿಂದ ಯಾರು ಬರ್ತೀರಿ ಅವ್ರಿಗೆ ಬರ್ರಿ ಅಂತಂದ್ಮೇಲೆ ಕೇಳಿಕೊಂಡಾಗ ಸಿರುಗುಪ್ಪಿ, ಈ ಕಡೆ ಮೈನಹಳ್ಳಿ, ಆಮೇಲೆ ಸಿಂಧನೂರು ತಾಲೂಕು ಗುಡಿಯಾಳು, ಬಪ್ಪೂರು, ಹಲವಾರು ಇಲ್ಲಿ ಸುತ್ತಮುತ್ತಲ ಹಳ್ಳಿಯಿಂದ ಜನ ಬಂದಿದ್ದಾರೆ.
ಹಾ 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 ಹಾ
ಅವರು ಸ್ವ ಇಚ್ಛೆಯಿಂದ ಬಂದಿದ್ದಾರೆ. ಯಾರಿಗೆ ನಾವು ದುಡ್ಡು ಕೊಡಲ್ಲ, ಏನಿಲ್ಲ ಏನಿಲ್ಲ, ಅವರು ಭಕ್ತಿಯಿಂದ ಬಂದಿದ್ದಾರೆ, ನಿರಂತರವಾಗಿ ಸೇವೆ ಮಾಡ್ತಾ ಇದ್ದಾರೆ.
ಬರ್ರಿ ಮಾಡ್ರಿ.
ಆ, ನಮ್ಮ ತಾಯಂದ್ರು ಕೂಡ ಮೆಣಸಿನಕಾಯಿ ಮುರಿಯುವ ಒಂದು ವ್ಯವಸ್ಥೆ ಅದನ್ನ ಮಾಡ್ತಾ ಇದ್ದಾರೆ.
ಹಾ
ಹಲವಾರು ನಮ್ಮ ಹಿರಿಯರು, ಊರಿನವರು, ಹಳ್ಳಿಲಿಂದ ಬಂದಂಥವ್ರು ಮಿರ್ಚಿ ಮಾಡಕ್ಕೆ.
ಈಗ ನಮ್ಮ ಕೊಪ್ಪಳ ಜಿಲ್ಲೆಯನ್ನ ಬಿಟ್ಟು ಬೇರೆ ಜಿಲ್ಲೆಯಿಂದ ಬಂದು ಸಹ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಇವತ್ತೊಂದಿನ ದಿನ.
ಹೌದು ಹೌದೌದು ಸರ್. ಈಗ ರಾಯಚೂರು ಜಿಲ್ಲೆ ಇರ್ಬೋದು, ಬಳ್ಳಾರಿ ಜಿಲ್ಲೆಯಿಂದ ಅಲ್ಲೆಲ್ಲ ಕಡೆಯಿಂದನೂ ಬಂದಿದ್ದಾರೆ.
ಬಳ್ಳಾರಿ ಜಿಲ್ಲೆ. ಹಾ ಹಾ
ಈ ಕೊಪ್ಪಳ ಜಿಲ್ಲೆ ಈ ಸೇವೆ ಮಾಡೋ ಮನೋಭಾವ ಅಂತ ಇರುವಂತ ಭಕ್ತರು ಎಲ್ಲಾದ್ರೂ ಬಂದು.
ಬಂದು.